ಓಕೆ, ಎಲ್ಲರಿಗೂ ಬೆಳಗಿನ ಶುಭೋದಯ. ನೀವ್ ಹೇಳಂಗಿಲ್ಲ? Okay, very very good morning. ಇವತ್ತಿನ ವಿಶೇಷ ಏನಪ್ಪ ಅಂದ್ರೆ ಸಂಭ್ರಮ ಶನಿವಾರ. ಪ್ರತಿ ತಿಂಗಳ ಮೂರನೇ ಶನಿವಾರದಂದು ನಿಮಗೆ ಸಂಭ್ರಮ ಶನಿವಾರ ಇರ್ತೈತಿ. ಆ ಸಂಭ್ರಮ ಶನಿವಾರ ದಿವಸ ನೀವು ಹೆಂಗ್ ಬರ್ಬೇಕು? ಬ್ಯಾಗ್ಲೆಸ್, ಹೌದಲ್ಲ? ಬ್ಯಾಗ್ ಬರ್ಬೇಕು. ಅವಾಗ ಬಂದಾಗ ನಿಮ್ಗೆ ಅವತ್ತಿನ ದಿನ ಪ್ರತಿ ಮೂರನೇ ಶನಿವಾರ ವಿಶೇಷವಾದ ಒಂದು ವಿಷಯ ಇರ್ತೈತಿ. ಆ ವಿಷಯದ ಬಗ್ಗೆ ನೀವು ತಿಳ್ಕೊಂಡಾಗ ನಿಮ್ಮ ಜೀವನನೇ ಬದಲಾವಣೆ ಆಗ್ತದೆ, ಓಕೆನಾ? ಇವತ್ತು ಬಂದಿರ್ತಕ್ಕಂಥ ವಿಷಯ ಅಂದ್ರೆ ಆರೋಗ್ಯಕರ ಜೀವನ ಶೈಲಿ. ಈ ಆರೋಗ್ಯಕರ ಜೀವನ ಶೈಲಿ ಅಂದ್ರೆ ಏನಪ್ಪ ಅಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ಹೌದಲ್ಲ? ಯಾರ ಕೈಲಿದೆ ಆರೋಗ್ಯ? ನಮ್ಮ ಕೈಲಿದೆ. ಜೀವನ ಶೈಲಿ ಏನಪ್ಪ, ನಾವು ಸಾಕ್ತಕ್ಕಂತ, ನಾವು ಸೇವಿಸ್ತಕ್ಕಂತ, ನಾವು ನಡೀತಕ್ಕಂತ, ನಾವು ಕುಳಿತುಕೊಳ್ತಕ್ಕಂತ, ನಾವು ಅನುಭವಿಸ್ತಕ್ಕಂತ ಒಂದು ವಿಧ ವಿಧವಾದ ಒಂದು ಅಂಶಗಳು, ಅದು ನಾವು ಜೀವನ ಶೈಲಿ ಅಂತ ಹೇಳಿ ಕರಿತೀವಿ. ಈ ಆರೋಗ್ಯಕರವಾದ ಜೀವನ ಶೈಲಿ ನಮ್ಮಲ್ಲಿ ಬರ್ಬೇಕಪ್ಪ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಜೀವನ ಹೇಗಿರ್ಬೇಕು? ಚೆನ್ನಾಗಿರ್ಬೇಕು. ನಮ್ಮ ಜೀವನ ಚೆನ್ನಾಗಿದ್ದಾಗ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ದಾಗ ಜೀವನ ಚೆನ್ನಾಗಿರ್ತದೆ, ಹೌದಲ್ಲ? ಈ ಆರೋಗ್ಯಕರ ಜೀವನ ಶೈಲಿ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನಾವು ಏನ್ ಮಾಡ್ಬೇಕು, ಹೆಂಗಿರ್ಬೇಕು, ಏನೇನ್ ತಿನ್ಬೇಕು, ಏನೇನ್ ತಿನ್ಬಾರ್ದು, ಹೆಂಗ್ ತಿನ್ಬೇಕು, ಹೇಗ್ ತಿನ್ಬೇಕು ಅನ್ನೋದನ್ನ ಒಂದೊಂದು ಅಂಶ ನೋಡೋಣ. ಮೊದಲು ಸ್ವಾಮಿ ವಿವೇಕಾನಂದ ಹೇಳ್ಯಾರ. ಏನ್ ಹೇಳ್ಯಾರ? ಸ್ವಾಮಿ ವಿವೇಕಾನಂದ ಮಾತು ಹೇಳ್ಯಾರ, ಮನಸ್ಸನ್ನು ಶಕ್ತಿಯುತವು ಶಿಸ್ತುಬದ್ಧವು ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುವುದು. ನೋಡಲಿ, ಮನಸ್ಸನ್ನ ಮತ್ತು ಶಕ್ತಿಯುತವಾಗಿರ್ಬೇಕು. ನಮ್ಮ ಮನಸ್ಸು ಹೆಂಗಿರ್ಬೇಕು? ಸದೃಢವಾಗಿರ್ಬೇಕು. ಹೆಂಗಿರ್ಬೇಕು? ಸದೃಢವಾಗಿರ್ಬೇಕು ಮತ್ತು ಶಿಸ್ತುಬದ್ಧ ಆಗಿರ್ಬೇಕು. ಶಿಸ್ತುಬದ್ಧ ಆಗಿರ್ಬೇಕು. ಹಂಗಿದ್ದಾಗ ನಮ್ದು ಜ್ಞಾನ ಏನಾಗ್ತೈತಿ? ಬೆಲೆ ಸಿಗ್ತೈತಿ. ಜ್ಞಾನಕ್ಕೆ ಏನ್ ಸಿಗ್ತೈತಿ? ಬೆಲೆ ಸಿಗ್ತೈತಿ. ಆರೋಗ್ಯಕರವಾದ ದೇಹದಲ್ಲಿ ಆರೋಗ್ಯಕರವಾದ ಮನಸ್ಸು ಇರುತ್ತದೆ ಅಂತ ಹೇಳಿ, ಹೌದಲ್ಲ? ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇರುತ್ತದೆ ಅಂತ ಹೇಳಿದ್ರ. ಹಂಗಾಗಿ ನಾವು ಇವತ್ತು ನೋಡ್ಬೇಕಿಲ್ಲಿ ಫಸ್ಟ್ ಆರೋಗ್ಯಕರ ಜೀವನ, ಸುಖಿ ಜೀವನ. ನಾ ಹೇಳ್ದೆ, ಇಲ್ಲಿ ಒಂದು ಅಂಶಗಳದಾವು. ಜೀವನ ಶೈಲಿ ಆರೋಗ್ಯಕರವಾದ ಜೀವನ ಇದ್ದಾಗ ಏನಾಗ್ತದೆ? ನಮ್ಮ ಜೀವನ ಸುಖವಾಗಿರ್ತೈತಿ. ನಮ್ಮ ಜೀವನ ಹೆಂಗಿರ್ತೈತಿ?
ಸುಖವಾಗಿರ್ತೈತಿ.
ಆರೋಗ್ಯಕರವಾದ ಜೀವನ, ಸುಖಿ ಜೀವನ. ನಮ್ ಸುಖಿ ಜೀವನ ಚೆನ್ನಾಗಿರ್ಬೇಕಾದ್ರೆ ನಾವು ನಮ್ಮ ಆರೋಗ್ಯ ಹೆಲ್ದಿ ಆಗಿರ್ಬೇಕು, ಚೆನ್ನಾಗಿರ್ಬೇಕು. ನೆಕ್ಸ್ಟ್ ಬರ್ತಕ್ಕಂಥದ್ದೇ ಆರೋಗ್ಯಕರ ದೇಹದಲ್ಲಿ ಆರೋಗ್ಯಕರ ಮನಸ್ಸಿರ್ತದೆ. ಅವಾಗ ಹೇಳಿಲ್ಲ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ. ಹೆಂಗಪ್ಪ ಅಂದ್ರ ನಮ್ಮ ಆರೋಗ್ಯ, ನಮ್ಮ ದೇಹ ಚೆನ್ನಾಗೈತೆ ಅಂದ್ರ ನಮ್ಮ ಆರೋಗ್ಯ ಚೆನ್ನಾಗೈತೆ ಅಂತ ಅರ್ಥ, ಹೌದಲ್ಲ? ನಂದು ಈ ದೇಹ ಫಿಟ್ ಆಗೈತಪ್ಪ, ನಂದು ದೇಹ ಫಿಟ್ ಆಗೈತೆ ಅಂದ್ರೆ ನನ್ನ ಆರೋಗ್ಯ ಹೆಂಗೈತಿ? ಚೆನ್ನಾಗೈತಿ. ನನ್ನ ಆರೋಗ್ಯ ಚೆನ್ನಾಗೈತೆ, ನನ್ನ ಮೈಂಡ್ ಹೆಂಗಿರ್ತೈತಿ? ಚೆನ್ನಾಗಿರ್ತೈತಿ. ಅದಕ್ಕೆ ಹೇಳ ಹಿರಿಯರು, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರ್ತತಿ. ನೋಡ, ನಮ್ಮ ಜೀವನ ನಮ್ಮ ಕೈಯಲ್ಲಿ. ನಮ್ಮ ಜೀವನ ನಮ್ಮ ಕೈಯಲ್ಲಿ. ನನ್ನ ಜೀವನ ಖುಷಿ ಕೈಯಾಗೈತೆ, ಖುಷಿ ಜೀವನ ನಮ್ ಕೈಯಾಗೈತೆ, ನಿಮ್ ಜೀವನ ಅವ್ರ ಕೈಯಾಗೈತೆ, ಅವ್ರ ಜೀವನ ನಿಮ್ ಕೈಯಾಗೈತೆ? ಇಲ್ಲ. ಇಲ್ಲೇನ ನಮ್ಮ ಜೀವನ ನಮ್ಮ ಕೈಯಾಗಿದೆ. ಹೆಂಗಂದ್ರ ನಾವು ತಗೊಳ್ತಕ್ಕಂಥ ನಿರ್ಧಾರದ ಮೇಲೆ, ನಾವು ಸೇವಿಸ್ತಕ್ಕಂಥ ಆಹಾರದ ಮೇಲೆ, ನಾವು ಮಾಡ್ತಕ್ಕಂಥ ಕೆಲಸದ ಮೇಲೆ ನಮ್ಮ ಜೀವನ ಐತಿ, ಓಕೆನಾ? ಆಹಾರದಲ್ಲಿ ಶುಚಿ ದೇಹಕ್ಕೆ ರುಚಿ. ನೋಡಿ, ಆಹಾರದಲ್ಲಿ ಶುಚಿ ಇದ್ದಾಗ ನಮ್ಮ ದೇಹಕ್ಕೆ ರುಚಿ ಸಿಗ್ತದಿಲ್ಲ. ನಾವು ಸೇವಿಸ್ತಕ್ಕಂಥ ಆಹಾರ ಹೆಂಗಿರ್ಬೇಕು? ಶುದ್ಧವಾಗಿರ್ಬೇಕು. ಯಾವುದೇ ಆಹಾರವನ್ನು ನಾವು ಸೇವಿಸ್ತೀವಿ, ಅದು ಪರಿಶುದ್ಧತೆಯಿಂದ ಕೂಡಿರ್ಬೇಕು. ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಏನೇ ಇರಲಿ, ನಾವು ಸೇವಿಸ್ತಕ್ಕಂಥ ಎಲ್ಲಾ ಆಹಾರಗಳು ಹೆಂಗಿರ್ಬೇಕು? ಶುದ್ಧವಾಗಿರ್ಬೇಕು. ಶುದ್ಧವಾಗಿರ್ತಕ್ಕಂಥ ಆಹಾರವನ್ನು ನಾವು ಸೇವಿಸಿದಾಗ ನಮ್ಮ ಆರೋಗ್ಯ ಹೆಂಗಿರ್ತೈತಿ? ಶುದ್ಧವಾಗಿರ್ತೈತಿ, ರುಚಿಯಿಂದ ಕೂಡಿರ್ತೈತಿ. ನಾವೇನೋ ಒಂದು ಪದಾರ್ಥ ಊಟ ಮಾಡ್ತಿರ್ತೀವಿ, ಹೌದಲ್ಲ? ಊಟ ಮಾಡ್ಬೇಕಾದ್ರೆ ಪದಾರ್ಥ ನಾವ್ ಹೇಳ್ತೀವಿ, ಉಪ್ಪಿಲ್ಲ, ಹುಳಿ ಇಲ್ಲ ಅಂತೀವಿ. ಅವಾಗ ನಮ್ಮ ನಾಲಿಗೆ ರುಚಿ ಗೊತ್ತಾಗ್ತದಿಲ್ಲ. ಅದಕ್ಕೆ ನಾವು ಸೇವಿಸ್ತಕ್ಕಂಥ ಆಹಾರ ಹೆಂಗಿರ್ಬೇಕು? ಶುಚಿಯಾಗಿರ್ಬೇಕು ಮತ್ತು ಶುದ್ಧವಾಗಿರ್ಬೇಕು. ಹಂಗ ನಮ್ಮ ದೇಹ ರುಚಿಯಾಗಿರುತ್ತೆ. ನಾವು ತರಕಾರಿ ತರ್ತೀವಲ್ಲ, ತರಕಾರಿ ತಂದಿರ್ತಕ್ಕಂಥ ತರಕಾರಿ ನಾವ್ ಹೇಳ್ಬೇಕು, ನೀರಲ್ಲಿ ನಾವು ಪ್ರತಿದಿನ ತಂದಿರ್ತಕ್ಕಂಥ ತರಕಾರಿನ ಸ್ವಚ್ಛವಾಗಿ ತೊಳಿಬೇಕು. ಯಾವ ರೀತಿ ತೊಳಿಬೇಕಂದ್ರ, ಆ ನೀರಲ್ಲಿ ಅಷ್ಟು ಪುಡಿ ಮತ್ತು ಉಪ್ಪನ್ನು ಹಾಕಿದಾಗ ಅದೇನಾಗ್ತೈತಿ? ಅದ್ರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಏನ್ ಮಾಡ್ತಾವು? ಉಪ್ಪು ಮತ್ತು ಅರಿಶಿನ ಸಾಯಿಸ್ತಾವು. ಅವಾಗ ನಮಗೆ ಶುದ್ಧವಾದ ಆಹಾರ ಸಿಗ್ತದಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾವು ಪ್ರತಿ ವಾರ ತರ್ತಕ್ಕಂಥ ತರಕಾರಿ ತೊಳೆದು ನಾವು ಶೇಖರಣೆ ಮಾಡಿರ್ಬೇಕು. ಸೊಪ್ಪು ಅದು ಏನೇ ಇರಲಿ, ಎಲ್ಲಾ ತೊಳಿಬೇಕು. ಹಿಡಿದರೆ ಆರೋಗ್ಯದ ದಾರಿ, ಗೆಲ್ಲುವೆವು ನಗುವನ್ನು ಬೀರಿ. ನಮ್ದು ಆರೋಗ್ಯ ರೀತಿ, ಆರೋಗ್ಯ ಚೆನ್ನಾಗಿ ನಡ್ಕೊಂತ ಹೊಂಟಂದ್ರ ನಾವು ಖುಷಿ ಖುಷಿಯಿಂದ ನಾವು ಜೀವನವನ್ನ ಸಾಗಿಸ್ತೀವಿ. ಕಾಲ ಭೋಜನ ಆರೋಗ್ಯ ಕಾರಣ, ಮೇನ್ ಇಂಪಾರ್ಟೆಂಟ್ ಇದು. ಕಾಲ ಭೋಜನ ಆರೋಗ್ಯ ಕಾರಣ ಅಂದ್ರೆ ಕಾಲಕ್ಕೆ ತಕ್ಕಂತೆ ನಾವು ಯಾವ ಕಾಲದಲ್ಲಿ ಆಹಾರವನ್ನು ಸೇವಿಸಬೇಕು, ಹೇಗ್ ಸೇವಿಸಬೇಕು, ಹೆಂಗ್ ಸೇವಿಸಬೇಕು ಅನ್ನೋದನ್ನ ನಾವೀಗ ನೋಡೋಣ. ಕಾಲ ಭೋಜನ ಅಂದ್ರೆ ಸಮಯ, ಯಾವ ರೀತಿ ನಾವು ಸೇವಿಸ್ತಕ್ಕಂಥ ಆಹಾರ ಹೆಂಗಿರ್ಬೇಕಂದ್ರ ಹಿತವಾಗಿರ್ಬೇಕು ಮತ್ತು ಮಿತವಾಗಿರ್ಬೇಕು. ಹೆಂಗಿರ್ಬೇಕು? ಹಿತವಾಗಿ ಮತ್ತು
ಮಿತವಾಗಿ.
ನಾವು ಸೇವಿಸ್ತಕ್ಕಂಥ ಆಹಾರ, ಬೆಳಿಗ್ಗೆ ನಾವು ಸೇವಿಸ್ತಪ್ಪ, ನಾನು ನಾಲ್ಕು ರೊಟ್ಟಿ ಉಣ್ಬೇಕನ್ನೋ ಆಸೆ ಐತಿ. ನಾನು ಈಗ ಎಷ್ಟು ರೊಟ್ಟಿ ಉಂಡಿನಿ? ಮೂರು ರೊಟ್ಟಿ ಉಂಡಿನಿ. ಇನ್ನೊಂದು ರೊಟ್ಟಿ ಉಣ್ಣಕ್ಕೆ ತಗೊಳ್ಬೇಕು, ಊಟವನ್ನ ನಿಲ್ಲಿಸ್ಬೇಕು, ಗೊತ್ತಾಯ್ತಾ? ಆಮೇಲೆ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚಿತ ನಾವು ನೀರನ್ನ ಸೇವಿಸ್ಬೇಕು. ಊಟ ಅರ್ಧ ಗಂಟೆ ನಂತರ ನೀರನ್ನ ಕುಡಿಬೇಕು. ಹಂಗಾದಾಗ ನಮ್ಮಲ್ಲಿ ಜೀರ್ಣಕ್ರಿಯೆ ಸರಿಯಾದ ರೀತಿ ನಡೀತೈತಿ. ಆಮೇಲೆ ನೀವು ಊಟ ಮಾಡ್ತೀರಿ, ಊಟ ಮಾಡ್ತಿರಲ್ಲ, ಊಟ ಮಾಡೋದಕ್ಕಿಂತ ಮುಂಚೆ ನೀವು ಸ್ನಾನ ಮಾಡಿರ್ಬೇಕು. ಊಟ ಆದ ನಂತರ ಸ್ನಾನ ಮಾಡ್ಬಾರ್ದು, ಗೊತ್ತಾಯ್ತಾ? ಊಟ ಆದ್ಮೇಲೆ ಹೋಗಿ ಬಾತ್ರೂಮ್ ಹೋಗಿ ಸ್ನಾನವನ್ನು ಮಾಡ್ಬಾರ್ದು. ಅಲ್ಲಿ ಏನಾಗ್ತೈತಿ? ದೇಹದಲ್ಲಿ ಏರುಪೇರು ಉಂಟಾಗ್ತೈತಿ, ನಮ್ಮ ದೇಹ ಅಧೋಗತಿಗೆ ಹೋಗ್ತೈತಿ. ನೆಕ್ಸ್ಟ್, ಇದೆಲ್ಲ ಮಾಡ್ಬೇಕಂದ್ರ ಮುಂಚೆ ನಾವ್ ಮಾಡ್ಬೇಕು, ಬೆಳಿಗ್ಗೆ ನಾವು ಮಾಡ್ತಕ್ಕಂಥ ಚಟುವಟಿಕೆಗಳು ಹೆಂಗಿರ್ಬೇಕು?
ಸರಿಯಾದ ರೀತಿ ಸಮಯಕ್ಕೆ ಸರಿಯಾಗಿರ್ಬೇಕು. ಬೆಳಗ್ಗೆ ಎದ್ದ ಕೂಡಲೇ ನಾವು ಒಂದು ಎರಡನ್ನ ನೀಟಾಗಿ ಮುಗಿಸ್ಬೇಕು. ಆ ನಂತರ ಸ್ನಾನ ಮಾಡಬೇಕು. ಸ್ನಾನ ಆದ ನಂತರ ನಾವು ಒಂದು 5 ನಿಮಿಷ ಧ್ಯಾನ ಮಾಡಬೇಕು. ಧ್ಯಾನ ಆದ ನಂತರ ನಾವು ಊಟವನ್ನ ಮಾಡ್ಬೇಕು, ಓಕೆನಾ? ಇದು ನಮ್ಮ ಸಮಯ ಕಾಲ. ಆಮೇಲೆ ಊಟ ಬೆಳಗಿನ ಸಮಯದಲ್ಲಿ ನೀವು ಹೆಚ್ಚಿಗೆ ಉಂಡ್ರೆ ನಡೀತೈತಿ. ರಾತ್ರಿ ಸಮಯದಲ್ಲಿ ಊಟ ಹೆಂಗಿರ್ಬೇಕು? ಮಿತವಾಗಿರ್ಬೇಕು. ಹೆಂಗಿರ್ಬೇಕು?
ನಿಜವಾಗಿರ್ಬೇಕು.
ಮಿತವಾಗಿರ್ಬೇಕು. ಆಮೇಲೆ ಊಟದಲ್ಲಿ ಹಣ್ಣು, ತರಕಾರಿ ನೆಮ್ಮದಿಯ ಜೀವನಕ್ಕೆ ದಾರಿ. ಇದೇ ಒಂದು ಮಾತು ಹೇಳ್ಯಾರ, ಹಸಿದಾಗ ಹಣ್ಣನ್ನು ತಿನ್ನು, ಉಂಡಾಗ ಏನ್ ತಿನ್ಬೇಕು?
ಕಬ್ಬು.
ಹಸಿದಾಗ ಏನ್ ಊಟ ಮಾಡ್ಬೇಕು? ಏನ್ ತಿನ್ಬೇಕು ಫಸ್ಟ್ ಹಸಿದ ಕೂಡ್ಲೆ? ಬಹಳ ಹಸಿವಾಗೈತೆ ನಿನಗೆ. ಹಸಿವಾದ್ರೆ ಏನ್ ತಿನ್ಬೇಕು ಫಸ್ಟ್?
ಹಣ್ಣು.
ಆಮೇಲೆ ಊಟ ಆದ ನಂತರ, ಯಾಕಂದ್ರ ಹಸಿದಾಗ ಹಣ್ಣನ್ನು ತಿಂದಾಗ ಅದ್ರಲ್ಲಿ ಇರ್ತಕ್ಕಂಥ ಎಲ್ಲಾ ಜೀವಸತ್ವಗಳು ನಮ್ಮ ದೇಹಕ್ಕೆ ಸಿಗ್ತಾವು. ನಮಗೆ ಏನ್ ಮಾಡ್ತೈತಿ? ಒಂಥರ ಇದು ಬರ್ತೈತಿ, ಎನರ್ಜಿ ಬರ್ತೈತಿ. ಹಣ್ಣನ್ನು ತಿನ್ನು ನೋಡಿ, ಸೇಬು ಹಣ್ಣು ತಿನ್ರಿ, ಮೋಸಂಬಿ ತಿನ್ರಿ, ಯಾವ್ದೇ ಹಣ್ಣು ತಿನ್ರಿ, ತರಕಾರಿ ಹಣ್ಣು, ಫ್ರೂಟ್ಸ್. ಆ ಫ್ರೂಟ್ಸ್ ತಿಂದಾಗ ನಮಗೆ ಆರೋಗ್ಯದಲ್ಲಿ ಶಕ್ತಿ ಬರ್ತೈತಿ. ಆ ನಂತರ ನಾವು ಸ್ವಲ್ಪ ಹೊತ್ತಾದ್ಮೇಲೆ ಊಟ ಮಾಡ್ತೀವಿ. ಊಟ ಆದ ಕೂಡ ಏನ್ ಮಾಡ್ತೀವಿ ನಾವು? ಕಬ್ಬನ್ನು ತಿನ್ಬೇಕು. ಕಬ್ಬನ್ನು ತಿಂದಾಗ ಅದು ಜೀರ್ಣ ಶಕ್ತಿಯನ್ನ ಹೆಚ್ಚಿಸ್ತದೆ. ಅದು ಕಬ್ಬು, ಕಬ್ಬಿನಿರ್ತಕ್ಕಂಥ ರಸ ಮತ್ತು ಅದ್ರಿರ್ತಕ್ಕಂಥ ನಾವೇನು ನಾವು ನಾರು ತಿಂತೀವಲ್ಲ, ನುಂಗ್ತೀವಲ್ಲ, ಅದು ಜೀರ್ಣಕ್ರಿಯೆಯನ್ನ ಸರಾಗವಾಗಿ ಕೆಲಸ ಮಾಡ್ತದೆ, ಜೀರ್ಣ ಆಗ್ಲಿಕ್ಕೆ ಈ ರೀತಿಯಾಗಿ. ಆಮೇಲೆ ಶುದ್ಧ ಆಹಾರ ಪದ್ಧತಿ ಆರೋಗ್ಯಕರ ಜೀವನ ಮೊದಲ ಹೆಜ್ಜೆ. ಫಸ್ಟ್ ನಾವು ಸೇವಿಸ್ತಕ್ಕಂಥ ಆಹಾರ ಹೆಂಗಿರ್ಬೇಕು? ಶುದ್ಧವಾಗಿರ್ಬೇಕು. ಅವಾಗ ಹೇಳ್ತೇನೆ, ಶುದ್ಧವಾದ ಆಹಾರವನ್ನು ಸೇವಿಸಿದಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ. ದಿನನಿತ್ಯ ನಾವು ಆಹಾರದಲ್ಲಿ ಜೀವಸತ್ವ ಇರ್ತಕ್ಕಂಥ ಆಹಾರವನ್ನ ಸೇವಿಸಬೇಕು. ಜೀವಸತ್ವ ಎದ್ರಾಗಿರ್ತಾವ? ಎದ್ರಾಗ ಜೀವಸತ್ವಗಳು? ತರಕಾರಿ ಒಳಗ. ಏನ್ ಪಾಠ ಕೇಳ್ತೀನಿ ಮತ್ತೆ? ತರಕಾರಿ ಒಳಗಿರ್ತಾವ ಜೀವಸತ್ವ. ಯಾವ್ಯಾವ ಜೀವಸತ್ವ ಹೇಳ್ಬೇಕು? ಕೆಳಗಡೆ ಜೀವಸತ್ವಗಳು ಯಾವ್ಯಾವ, ಎಷ್ಟು ಅದಾವ?
A B C D.
ಯಾವ್ಯಾವ? A B C. ಮೊನ್ನೆ ಮೊದಲ ಮುಗೀತು. ಆ ಇರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ಜೀವಸತ್ವ ಇರ್ತಕ್ಕಂಥ ಆಹಾರವನ್ನು ನಾವು ಸೇವಿಸಬೇಕು. ಆಹಾರ ಶುದ್ಧವಾದ ಜೀವಸತ್ವ ಎದ್ರಾಗ ಅದಾವು? ಎದ್ರಾಗಿರ್ತಾವ? ಎದ್ರಾಗಿರ್ತಾವ? ಎದ್ರಾಗ?
ತರಕಾರಿಯಲ್ಲಿ.
ಮೈಂಡ್ ಕರೆಕ್ಟ್. ಯಾಕೆ ಹೇಳ್ತೀಯ? ಪೌಷ್ಟಿಕ ಆಹಾರ ಆರೋಗ್ಯಕ್ಕೆ ಆಧಾರ. ಪೌಷ್ಟಿಕ ಆಹಾರ ಹಂಗಂದ್ರೆ ನಾವು ಸೇವಿಸ್ತಕ್ಕಂಥ ಆಹಾರ ಏನಿರ್ಬೇಕು? ಪೌಷ್ಟಿಕತೆ ಅಂದ್ರೆ ಪೋಷಕಾಂಶಗಳು ಏನ್ಬೇಕು? ಪೋಷಕಾಂಶ ಎಷ್ಟು ಅದಾವ? ಪೋಷಕಾಂಶಗಳು ಐದು ಅದಾವ. ಯಾವ್ಯಾವ? ಪ್ರೋಟೀನ್, ಕಾರ್ಬೋಹೈಡ್ರೇಟ್, ವಿಟಮಿನ್ಸ್, ಲಿಪಿಡ್, ಖನಿಜಗಳು, ನೀರು ಮತ್ತು ನಾರಿನ ಪದಾರ್ಥಗಳು ಅಥವಾ ಲವಣಗಳು. ಈ ಎಲ್ಲಾ ಪೋಷಕಾಂಶಗಳನ್ನು ನಾವು ಸೇವಿಸಿದಾಗ ಪೌಷ್ಟಿಕತೆ ನಮ್ಗೆ ಸಿಗ್ತದೆ. ಅಂದ್ರೆ ಸಮತೋಲನ ಆಹಾರ ನಮಗೆ ಸಿಗ್ತೈತಿ. ಅಂತ ಸಮತೋಲನ ಆಹಾರ ನಾವು ಸೇವಿಸಿದಾಗ ನಮ್ದು ಆರೋಗ್ಯ ಹೆಂಗಿರ್ತೈತಿ? ಹೆಂಗಿರ್ತೈತೆ? ಸ್ಟ್ರಾಂಗ್ ಇರ್ತೈತಿ, ಗಟ್ಟಿಯಾಗಿರ್ತದೆ ನೋಡು. ಆರೋಗ್ಯ ಗಟ್ಟಿಯಾಗಿರ್ತೈತಿ. ಉತ್ತಮ ಆರೋಗ್ಯಕರ ಜೀವನ ಶೈಲಿ ಸಿಗುವುದು ಬಾಳಿಗೆ ದಾರಿ ಅಥವಾ ಏನದು ಆ ಬಾಳಿಗೆ ಸಿರಿ. ನಮ್ಗೆ ಯಾವಾಗ ಉತ್ತಮವಾದ ಆರೋಗ್ಯ ಶೈಲಿ ಅಂದ್ರೆ ಜೀವನ ಶೈಲಿ ಹೆಂಗಿರ್ಬೇಕಂದ್ರ, ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೆ ನಾವು ಮಾಡ್ತಕ್ಕಂಥ ಜೀವನ ಹೆಂಗಿರ್ತದೆ, ಶೈಲಿ ಹೆಂಗಂದ್ರ ಸರಿಯಾದ ರೀತಿ ಸಾಕ್ತಪ್ಪ ಅಂದ್ರೆ ನಮ್ದು ಬಾಳ ಹೆಂಗಿರ್ತೈತಿ? ಹಸನಾಗಿರ್ತೈತಿ, ಅದಲ್ಲ? ನಾವು ಬೆಳಗ್ಗೆ ಎದ್ದಾಗ್ಲಿಂದ ಹಿಡಿದು, ಅಲ್ಲಿ ತಿಕ್ಕೋದ್ರಿಂದ ಹಿಡಿದು, ಒಂದೆರಡು ಮಾಡೋದ್ರಿಂದ ಹಿಡಿದು, ಊಟ ಮಾಡೋದ್ರಿಂದ, ಟಿಫನ್ ಮಾಡೋದ್ರಿಂದ, ರಾತ್ರಿ ಮಲಗೋ ಸಮಯದಿಂದ ಹಿಡಿದು ಏನಾಗತ್ತಿ? ಜೀವನ ಶೈಲಿ ಏನಾಗತ್ತಿ? ಉತ್ತಮವಾದ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಐತಿ. ಸುಸ್ಥಿರ ಬದುಕಿಗೆ ಉತ್ತಮ ಆರೋಗ್ಯಕರ ಜೀವನ ಆಗುತ್ತೆ. ನಮ್ಮ ಬದುಕು ಚೆನ್ನಾಗಿರ್ಬೇಕಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಅದಕ್ಕೆ ನಮ್ಮ ಜೀವನ ಶೈಲಿ ಹೆಂಗಿರ್ಬೇಕಂದ್ರ ಸರಿಯಾದ ರೀತಿ ಸಾಗ್ಬೇಕು. ಅಂದ್ರ ಹಂತವಾಗಿರ್ಬೇಕು ನಮ್ಮ ಜೀವನ ಶೈಲಿ. ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲದವರೆಗೆ ಏನೇನ್ ಮಾಡ್ಬೇಕು ಅಂತ ಹಂತವಾಗಿರ್ಬೇಕು. ನಾವು ಸೇವಿಸ್ತಕ್ಕಂಥ ಆಹಾರವನ್ನು ಹೆಂಗ್ ಸೇವಿಸ್ಬೇಕಂದ್ರ ನುಂಗಬೇಕು, ಆಹಾರವನ್ನ ಕುಡಿಬೇಕು, ನೀರನ್ನ ತಿನ್ನಬೇಕು. ಆಹಾರವನ್ನ ಕುಡಿಬೇಕು, ನೀರನ್ನ ನುಂಗಬೇಕು ಅಥವಾ ತಿನ್ನಬೇಕು. ಆಹಾರವನ್ನ ಕುಡಿಬೇಕಂದ್ರೆ ನಾವು ಸುಮಾರು 21ರಿಂದ 32 ಬಾರಿ ಆಹಾರವನ್ನು ನಾವು ತುತ್ತನ್ನು ಜಗಿದಾಗ ಅದೇನಾಗ್ತೈತಿ? ಗಂಜಿ ಆದಂಗ ಆಗ್ತೈತಿ. ಏನಾಗ್ತೈತಿ? ಗಂಜಿ ಕುಡಿತೀವ, ನಾವು ತಿಂತೀವಿ ಗಂಜಿನ, ಕುಡಿತೀವಲ್ಲ ಗಂಜಿನ, ಆ ಗಂಜಿ ಕುಡಿತೀವಿ. ನೀರನ್ನ ಹೆಂಗ್ ಮಾಡಬೇಕು? ನಮ್ಮ ಹಲ್ಲುಗಳ ಮುಖಾಂತರ ಗುಟುಂ ಗುಟುಂ ಗುಟುರಾಗಿ ಗುಟುರಾಗಿ ನೀರೆಲ್ಲ ನಮ್ಮ ಹಲ್ಲಿನ ಮುಖಾಂತರ ನಾವು ನೀರನ್ನ ಕುಡಿಬೇಕು. ಅದಕ್ಕೆ ಹಿರಿಯರು ಹೇಳ್ಯಾರ, ನೀರನ್ನ ಉಣ್ಬೇಕು, ಆಹಾರವನ್ನ ಕುಡಿಬೇಕು. ಏನ್ ಹೇಳಕತ್ತೀನಿ ನಾನು? ಹೌದಲ್ಲ? ಈ ರೀತಿಯಾಗಿ ನಾವು ಸೇವಿಸ್ಬೇಕು. ಪ್ರತಿದಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರನ್ನ ಕುಡಿಬೇಕು. ಸ್ನಾನವನ್ನ ತಣ್ಣೀರಿನ ಸ್ನಾನ ಮಾಡಬೇಕು, ಹೌದಲ್ಲ? ಜಾಸ್ತಿ ಬಿಸಿನೀರನ್ನ ನಾವು ಬಳಸಬಾರ್ದು. ಅದರ ಜೊತೆಗೆ ನಾವು ನೀರನ್ನ ಬೆಳಿಗ್ಗೆ ಹೆಂಗಂದ್ರ ನಿಧಾನಕ್ಕೆ ಕುಡಿಬೇಕು. ಘಟ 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 ಕುಡಿ ಎತ್ತಿ ಕೊಂಡ್ರೆ ಇಲ್ಲಿ ಏನಾಗ್ತೈತಿ? ಇಲ್ಲಿರ್ತಕ್ಕಂಥ ಅನ್ನನಾಳ ಅಥವಾ ಏನಾಗ್ತೈತಿ? ಎಫೆಕ್ಟ್ ಐತಿ. ಡೈರೆಕ್ಟ್ ನೀರು ಎಲ್ಲಿ ಹೋಗ್ತೈತಿ? ಕುಡ್ದಾಗ ಇಲ್ಲಿ ಬರ್ತೈತಿಲ್ಲ, ಆ ಎಫೆಕ್ಟ್. ನಾಗಿನ ನೀರು ಚೆಲ್ಲಿ ಆ ನೀರು ಬಿದ್ದು ದಬ ದಬ ಬಿದ್ದರೆ ಏನಾಗ್ತದೆ? ತೆಗ್ಗ ಆಗತ್ತಿಲ್ಲ, ಮಣ್ಣೆಲ್ಲ ಕಿಚ್ಕೊಂಡ್ ಹೋಗತ್ತಿಲ್ಲ. ಹಂಗ ನಾವು ಸೇವಿಸ್ತಕ್ಕಂಥ ನೀರು ನಿಧಾನಕ್ಕೆ ಕುಡಿಬೇಕು, ಕುಂತ್ಕೊಂಡ್ ಕುಡಿಬೇಕು ನೀರನ್ನು. ಯಾವತ್ತು ನೀರನ್ನು ಕುಂತ್ಕೊಂಡ್ ಕುಡಿಬೇಕು. ಊಟವನ್ನು ಕೂಡ ಕುಂತ್ಕೊಂಡು ಊಟ ಮಾಡಬೇಕು. ಊಟ ಮಾಡುವಾಗ ಮಾತಾಡಬಾರ್ದು, ಮಾತನಾಡುವಾಗ ಊಟವನ್ನ ಮಾಡಬಾರ್ದು, ಓಕೆನಾ? ಈ ರೀತಿಯಾಗಿ ನಮ್ಮ ಜೀವನ ಶೈಲಿ ಚೆನ್ನಾಗಿತ್ತಪ್ಪ ಅಂದ್ರ ನಮ್ಮ ಆರೋಗ್ಯ ಹೆಂಗಿರ್ತೈತಿ? ಚೆನ್ನಾಗಿರ್ತೈತಿ. ನಮ್ಮ ಜೀವನ ಶೈಲಿ ಫಸ್ಟ್ ಹೆಂಗಿರ್ಬೇಕು? ಸರಿಯಾದ ರೀತಿ ಸಾಗ್ಬೇಕು. ಆ ಯಾವಾಗ ಜೀವನ ಶೈಲಿ ಸರಿಯಾದ ರೀತಿ ಸಾಗ್ತದೋ ಆರೋಗ್ಯ ಆಟೋಮೆಟಿಕ್ ಆಗಿ ಚೆನ್ನಾಗಿರ್ತದೆ. ಈ ರೀತಿಯಾಗಿ ನಾವು ಪ್ರತಿನಿತ್ಯ ನಾವು ಮಾಡ್ತಕ್ಕಂಥ ಜೀವನದ ಶೈಲಿ ಹೆಂಗಿರ್ಬೇಕಂದ್ರ ಸರಾಗವಾಗಿ ಸಾಕ್ತಾ ಇರ್ಬೇಕು. ಅವಾಗ ಆರೋಗ್ಯ ಚೆನ್ನಾಗಿರ್ತೈತಿ. ಅದಕ್ಕೋಸ್ಕರ ನಾವು ಏನ್ ಮಾಡ್ಬೇಕು? ಇವತ್ತಿಂದ ಪ್ರತಿದಿನ ನಾವು ಬೆಳಗ್ಗೆ ಎದ್ದ ಕೂಡಲೇನ ಎಲ್ಲಾ ಕೆಲಸಗಳನ್ನು ಮುಗಿಸ್ಕೊಂಡು ಸ್ನಾನ ಮಾಡಿ ಊಟ ಮಾಡಿ ಬರ್ಬೇಕು. ರಾತ್ರಿ ಊಟ ಹೆಂಗಿರ್ಬೇಕು? ಮಿತವಾಗಿರ್ಬೇಕು. ಬೆಳಗ್ಗೆ ಊಟ ಚೆನ್ನಾಗಿ ಊಟ ಮಾಡ್ಬೇಕು, ರಾತ್ರಿ ಊಟ ಮಿತವಾಗಿ ಊಟ ಮಾಡ್ಬೇಕು. ಪ್ರತಿದಿನ ನೀವು ಧ್ಯಾನವನ್ನ ಮಾಡ್ಬೇಕು. ಸರಿಯಾದ ರೀತಿ ಹಲ್ಲನ್ನು ಉಜ್ಬೇಕು, ಸ್ನಾನ ಮಾಡ್ಬೇಕು, ಬೇದಿಗೆ ಹೋಗಿ ಬರ್ಬೇಕು, ಗೊತ್ತಾತ? ಇವೆಲ್ಲಾ ಕೆಲಸಗಳು ಚೆನ್ನಾಗಿರ್ತಪ್ಪ ಸಾಕ್ತಾವಂದ್ರ ಜೀವನ ಹೆಂಗಿರ್ತೈತಿ? ಆರೋಗ್ಯವಾಗಿ ಇರ್ತದೆ. ಈ ರೀತಿಯಾಗಿ ನಾವು ಇವತ್ತಿನ ಕ್ಲಾಸಲ್ಲಿ ಕ್ಲಾಸ್ ಅನ್ನಂಗಿಲ್ಲ, ಗೊತ್ತಾತ? ಇದು ಒಂದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಂಶ, ವಿಷಯ. ಈ ವಿಷಯವನ್ನು ನಾವು ಜೀವನದಾಗ ಅಳವಡಿಸಿಕೊಂಡಾಗ ಈ ಆರೋಗ್ಯ ನಮಗೆ ಸಿಗ್ತೈತಿ, ಗೊತ್ತಾತ? ಎಲ್ಲಾ ಜೀವನಶೈಲಿ ಅಂಶಗಳು ನಮ್ಮ ಇರ್ತಕ್ಕಂಥ ಜೀವನಶೈಲಿ ಅಂಶಗಳು ನಮ್ಮ ಜೀವನದಲ್ಲಿ ಬಂದಾಗ ನಮ್ಮ ಆರೋಗ್ಯ ಆಟೋಮೆಟಿಕ್ ಆಗಿ ಗ್ರೋತ್ ಆಗ್ತೈತಿ, ಹೌದಲ್ಲ? ಅಥವಾ ಬೆಳವಣಿಗೆ ಆಗ್ತೈತಿ. ಆರೋಗ್ಯ ಸುತ್ತ ಚೆನ್ನಾಗಿ ಸಾಕ್ತೈತಿ. ನಮ್ಮ ಕೆಲಸ ಕಾರ್ಯಗಳು ಸುಖ ಸುಖವಾಗಿ ಸಾಕ್ತಾವ ಅಂತ ಹೇಳ್ತಾ, ಇವತ್ತಿನ ಸಂಭ್ರಮ ಶೈಲಿಯನ್ನು ನಾವು ಖುಷಿಯಾಗಿ ಆನಂದದಿಂದ ಅನುಭವಿಸಿದ್ವಿ ಅನ್ಕೋಬೋದಾ? ಹೌದಲ್ಲ? ನೀವೆಲ್ಲ ಇವತ್ತಿನ ವಿಷಯ ತಿಳ್ಕೊಂಡ್ರೆ ಖುಷಿ ಅನಿಸ್ತೋ, ದುಃಖ ಅನಿಸ್ತೋ? ಹೌದಾ? ಈ ರೀತಿಯಾಗಿ ನೀವು ಮಾಡ್ತೀರ ಪ್ರತಿದಿನ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ, ನಿಮ್ಮ ದಿನನಿತ್ಯದ ಬದುಕಿನಲ್ಲಿ ನಾವು ಬಳಸ್ತಕ್ಕಂತ ಅಂಶಗಳು ಸರಾಗವಾಗಿ ಸಾಗಿದಾಗ ಜೀವನ ಆರೋಗ್ಯವಾಗಿ ಇರ್ಲಿಕ್ಕೆ ಸಾಧ್ಯ ಐತೆ ಅಂತ ಹೇಳ್ತಾ, ಇವತ್ತಿನ ಜೀವನ ಶೈಲಿಯನ್ನು ನಾವು ಇವತ್ತಿನ ನಾವು ಸರಿಯಾದ ರೀತಿ ನಡೆಸೋಣ. ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋಣ. ನಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿಕ್ಕೆ ಈ ಆರೋಗ್ಯನೇ ಇಂಪಾರ್ಟೆಂಟ್ ಅಂತ ತಿಳ್ಕೊಂಡು, ಇವತ್ತಿನ ವಿಷಯ ನಮಗೆ ಮನ ಮುಟ್ಟುವಂತೆ ಮುಟ್ಟಿದೆ ಅಥವಾ ನಮ್ಮ ಮನಸ್ಸಿಗೆ ಸಂತೋಷವನ್ನು ನೀಡಿದೆ ಅಂತ ಹೇಳ್ತಾ, ಇವತ್ತಿನ ಚಟುವಟಿಕೆ ಅಥವಾ ಇವತ್ತಿನ ವಿಷಯವನ್ನು ನಾವು ಇವತ್ತು ಇಲ್ಲಿಗೆ ಮುಗಿಸೋಣ. ಓಕೆನಾ? ಎಲ್ಲರಿಗೂ ಶುಭವಾಗಲಿ.